ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ವಿಡಿಯೋದಲ್ಲಿ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿರುವಂತಹ ಕಂಪನಿಗಳ ಕ್ಯೂ ಫೋರ್ ರಿಸಲ್ಟ್ ಅನ್ನು ಓವರ್ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಕಂಪನಿಗಳು ತಮ್ಮ ಕ್ಯೂ ಫೋರ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಾ ಇದ್ದಾವೆ. ಇವತ್ತು ಕೂಡ ಹಲವಾರು ಕಂಪನಿಗಳು ಅನೌನ್ಸ್ ಮಾಡಿದ್ದಾವೆ. ನೋಡೋಣ ಯಾವೆಲ್ಲ ಕಂಪನಿಗಳ ರಿಸಲ್ಟ್ ಬಂದಿದೆ, ಯಾವ ರೀತಿ ಇದೆ ಪರ್ಫಾರ್ಮೆನ್ಸ್ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ರಿಸಲ್ಟ್ ಗೆ ಹೋಗೋದಕ್ಕೆ ಮುಂಚೆ ಸೆಬಿಯಿಂದ ಒಂದು ವಾರ್ನಿಂಗ್ ಬಂದಿದೆ ಇನ್ವೆಸ್ಟರ್ಸ್ಗೆ, ಅದನ್ನು ನೋಡ್ಕೊಂಡು ಮುಂದುವರಿಯೋಣ. ಇಲ್ಲಿ ನೋಡಬಹುದು, How are investors being lured into stock market scams via WhatsApp? SEBI issues advisory. WhatsApp ಅಥವಾ ಟೆಲಿಗ್ರಾಮ್ ಅಥವಾ ಬೇರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅನ್ನು ಬಳಸ್ಕೊಂಡು ತುಂಬಾ ಜನ ಇನ್ವೆಸ್ಟರ್ಸ್ ಗೆ ಸ್ಕ್ಯಾಮ್ ಅನ್ನ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಹುಷಾರಾಗಿರಿ ಅಂತ ಅಡ್ವೈಸರಿಯನ್ನ ಸೆಬಿ ಇಶ್ಯೂ ಮಾಡಿದೆ. ನೋಡಬಹುದು, Market regulator SEBI has issued a public caution to investors against rising stock market scams being spread through social media platform such as WhatsApp, Telegram and others. ಮೊದಲಿಗೆ ಈ ವಾಟ್ಸ್ಆಪ್, ಟೆಲಿಗ್ರಾಮ್ ಮೂಲಕ ಹೇಗೆ ಇನ್ವೆಸ್ಟರ್ಸ್ ನ ಟ್ರಾಪ್ ಮಾಡ್ತಾರೆ ಅಂದ್ರೆ, ಮೊದಲು ಒಂದು ಲಿಂಕ್ ಕಳಿಸ್ತಾರೆ. ನೀವು ಈ ವಾಟ್ಸ್ಆಪ್ ಗ್ರೂಪ್ಗೆ ಅಥವಾ ಈ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಇದರಲ್ಲಿ ಇನ್ವೆಸ್ಟ್ಮೆಂಟ್ ಟಿಪ್ಸ್ ಆಗ್ಬೋದು ಅಥವಾ V I P trading group ಅಂತ ನೋಡ್ಬೋದು. ನೀವು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, V I P trading group, free stock market tips, ಈ ರೀತಿ ಗ್ರೂಪ್ ಗಳನ್ನ ಮಾಡಿರ್ತಾರೆ. ಅದರಲ್ಲಿ ಜಾಯ್ನ್ ಆಗಕ್ಕೆ ಲಿಂಕ್ ಅನ್ನ ಕಳಿಸ್ತಾರೆ. ಒನ್ಸ್ ನೀವು ಜಾಯ್ನ್ ಆದ್ರೆ ಅಂದ್ರೆ ಅಲ್ಲಿ ಸಾಕಷ್ಟು ಮೆಸೇಜ್ ಗಳು ಬರ್ತಾ ಇರ್ತವೆ. ಇವರು ಇಷ್ಟು ದಿನದಲ್ಲಿ ಅಷ್ಟು ಲಕ್ಷ ಸಂಪಾದನೆ ಮಾಡಿರು, ಇಷ್ಟು ಕೋಟಿ ಸಂಪಾದನೆ ಮಾಡಿದ್ರು ಅಂತ. ಅದನ್ನ ನೋಡಿದ್ಮೇಲೆ ಏನಾಗುತ್ತೆ, ಇನ್ವೆಸ್ಟರ್ಸ್ ಯಾರಾದ್ರೂ ಕೂಡ ಅಟ್ರಾಕ್ಟ್ ಆಗ್ಬಿಡ್ತಾರೆ. ಇನ್ವೆಸ್ಟರ್ಸ್ ಅನ್ನೋದಕ್ಕಿಂತ ಪಬ್ಲಿಕ್. ಯಾಕಂದ್ರೆ ವಾರದಲ್ಲಿ ಹತ್ ಸಾವಿರ ಲಕ್ಷ ಆಗುತ್ತೆ ಅಂದ್ರೆ ಯಾರು ಬೇಡ ಅಂತಾರೆ? ಎಲ್ರಿಗೂ ಕೂಡ ಆಸೆ ಇದ್ದೇ ಇರುತ್ತೆ. ಅದ್ರಲ್ಲೂ ದುಡ್ಡಿನ ವಿಚಾರದಲ್ಲಿ ಆಸೆ ಡಬಲ್ ಇರುತ್ತೆ. ಹಾಗಾಗಿ ಈಸಿಯಾಗಿ ಇಂಥ ಸ್ಕ್ಯಾಮ್ಸ್ಟರ್ಸ್ ಗಳಿಗೆ ಬಲಿ ಆಗ್ತಾರೆ. ಜೊತೆಗೆ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಫೇಕ್ ಅಕೌಂಟ್ ಗಳನ್ನೇ ಕ್ರಿಯೇಟ್ ಮಾಡ್ತಾರೆ, ಫೇಕ್ ಅಪ್ಲಿಕೇಶನ್ಸ್ ಗಳನ್ನೇ ಬಳಸ್ತಿರ್ತಾರೆ. ಈ ಅಪ್ಲಿಕೇಶನ್ ಬಳಸಿ ಅಕೌಂಟ್ ಓಪನ್ ಮಾಡಿ ಅಂತ ಕಳಿಸ್ತಾರೆ ಎ ಪಿ ಕೆ ಗಳನ್ನ. ಅವು ಆಕ್ಚುಲಿ ಎಲ್ಲೂ ರಿಜಿಸ್ಟರ್ಡ್ ಆಗಿರೋದಿಲ್ಲ, ಏನಿಲ್ಲ. ಫೇಕ್ ಗೇನ್ ಅನ್ನ ತೋರಿಸ್ತಾರೆ. ಆನಂತರ ವಿಡ್ರಾ ಮಾಡಕ್ ಹೋದ್ರೆ ನೀವು ಟ್ಯಾಕ್ಸ್ ಅಷ್ಟ್ ಪೇ ಮಾಡ್ಬೇಕು, ಇಷ್ಟ್ ಮಾಡ್ಬೇಕು ಅಂತ ಹೇಳಿ ಕೋಟ್ಯಾಂತರ ರೂಪಾಯಿ ಕಿತ್ಕೊಳ್ತಾರೆ. ಕೊನೆಗೆ ಜನಕ್ಕೆ ನಾವು ಸ್ಕ್ಯಾಮ್ ಒಳಗಾಗಿದೀವಿ ಅಂತ ಗೊತ್ತಾಗೋದು ಯಾವಾಗ ಅಂದ್ರೆ ಇರೋ ಬರೋದನ್ನೆಲ್ಲ ಕಳ್ಕೊಂಡಾಗ. ಅಲ್ಲಿವರೆಗೂ ಕೂಡ ಅವರು ದುಡ್ಡನ್ನ ತಗೊಳ್ತಾನೆ ಇರ್ತಾರೆ. ಜನಕ್ಕೆ ಹೆಂಗೆ ಅಂದ್ರೆ ಅಲ್ಲಿ ನನ್ನ ಅಕೌಂಟ್ ಅಲ್ಲಿ ತೋರಿಸ್ತಾ ಇದೆಯಲ್ಲ, ಅದು ಬರುತ್ತಲ್ಲ ಬಿಡು ಅಂತ ಹೇಳ್ಬಿಟ್ಟು ಕೊಡ್ತಾನೆ ಹೋಗ್ತಾರೆ. ಹೀಗೆ ಕೋಟ್ಯಾಂತರ ರೂಪಾಯಿನ ಸ್ಕ್ಯಾಮ್ ಮಾಡ್ತಾ ಇದಾರೆ. ಕೇರ್ಫುಲ್ ಆಗಿರಿ. ನಾನು ಈ ಹಿಂದೆ ಕೂಡ ಇದನ್ನ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಯಾವ್ದೇ ಕಾರಣಕ್ಕೂ ತಿಂಗಳಲ್ಲಿ, ವಾರದಲ್ಲಿ, ಲಕ್ಷಗಳಲ್ಲಿ, ಕೋಟಿಗಳಲ್ಲಿ ಸಂಪಾದನೆ ಮಾಡುವಂತ ದಾರಿಯನ್ನ ತೋರಿಸ್ತಿದ್ದಾರೆ ಅಂದ್ರೆ ಅವರು ನಿಮ್ಗೆ ಕಣ್ಣಿಗೆ ಕಾಣದ ನಕ್ಷತ್ರವನ್ನು ತೋರಿಸ್ತಿದ್ದಾರೆ ಅಂತಾನೆ ಅರ್ಥ. ಅಂತವರಿಂದ ದೂರ ಇರಿ. ಅಂತ ಗ್ರೂಪ್ ಗಳಲ್ಲಿ ಜಾಯ್ನ್ ಆಗ್ಬೇಡಿ. ಯಾರನ್ನು ನಂಬಕ್ ಹೋಗ್ಬೇಡಿ. ನೀವು ನಿಮ್ಮ ಸ್ಟಡೀಸ್ ಅನ್ನ ನಂಬಿ ನಿಮ್ಗೆ ಯಾವ್ದು ಫಂಡಮೆಂಟಲಿ ಸ್ಟ್ರಾಂಗ್ ಸ್ಟಾಕ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ ಮಾಡಿ. ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಕ್ ಭಯನ, ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿ. ಫಂಡ್ ಮ್ಯಾನೇಜರ್ಸ್ ಇದಾರೆ ನಿಮ್ಮ ಹಣವನ್ನ ಕೇರ್ ಮಾಡ್ಲಿಕ್ಕೆ. ಲಾಂಗ್ ಟರ್ಮ್ ಗೆ ವೇಟ್ ಮಾಡಿ. ಮ್ಯೂಚುವಲ್ ಫಂಡ್ ಅಲ್ಲಾದ್ರೂ ಇನ್ವೆಸ್ಟ್ ಮಾಡಿ ಅಥವಾ ಒಳ್ಳೆ ಸ್ಟಾಕ್ ಗಳಲ್ಲಾದ್ರೂ ಇನ್ವೆಸ್ಟ್ ಮಾಡಿ. ಲಾಂಗ್ ಟರ್ಮ್ ಅಲ್ಲೇ ವೆಲ್ತ್ ಕ್ರಿಯೇಟ್ ಆಗೋದು. ಶಾರ್ಟ್ ಟರ್ಮ್ ಅಲ್ಲಿ ನಾವು ಶ್ರೀಮಂತರಾಗಬೇಕು ಅಂತ ಹೋದ್ರೆ ವೆಲ್ತ್ ಕ್ರಿಯೇಟ್ ಆಗೋದಿಲ್ಲ, ಡೆಸ್ಟ್ರಾಯ್ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ರೀತಿಯ ಸ್ಕ್ಯಾಮ್ ಗಳಿಗೆ ಬಲಿ ಆಗ್ಬೇಡಿ. ರಾತ್ರೋರಾತ್ರಿ ಶ್ರೀಮಂತರಾಗ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಪ್ರಾಕ್ಟಿಕಲಿ ಯೋಚನೆ ಮಾಡಿ, ಕನಸು ಕಾಣಕ್ ಹೋಗ್ಬೇಡಿ. ಕನಸು ಕಾಣಿ ತಪ್ಪಲ್ಲ, ಬಟ್ ಈ ರೀತಿ ರಾತ್ರೋರಾತ್ರಿ ಆಗ್ಬೇಕು ಅಂತ ಕನಸು ಕಾಣ್ಬೇಡಿ, ಯಾಕಂದ್ರೆ ಅದ್ ನನ್ಸಾಗೋದಿಲ್ಲ. ಇನ್ನು ಬೇರೆ ಸುದ್ದಿಗಳ ಕಡೆ ಬಂದ್ರೆ IndusInd ಬ್ಯಾಂಕ್ ನಿಮ್ಗೆ ಗೊತ್ತಿದೆ, ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿರುವಂತಹ ಬ್ಯಾಂಕ್ ಸದ್ಯದ ಮಟ್ಟಿಗೆ. ಇವತ್ತು ತನ್ನ ಕ್ಯೂ ಫೋರ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ನೋಡಬಹುದು, IndusInd Bank reports a worse than feared net loss of rupees two thousand three twenty eight crore for Q four F Y twenty five, N P S rise. ಏನು ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡಿತ್ತು, ಎಕ್ಸ್ಪೆಕ್ಟ್ ಮಾಡಿದಕ್ಕಿಂತ ವರ್ಸ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಎರಡ್ ಸಾವಿರದ ಮುನ್ನೂರ ಇಪ್ಪತ್ತೆಂಟು ಕೋಟಿ ನೆಟ್ ಲಾಸ್ ಅನ್ನ ಕಂಪನಿ ರಿಪೋರ್ಟ್ ಮಾಡಿದೆ. ಜೊತೆಗೆ ಎನ್ ಪಿ ಎಸ್ ಕೂಡ ಜಾಸ್ತಿ ಆಗಿದೆ. ಇವಾಗ ತಾನೇ ರಿಸಲ್ಟ್ ಬಂದಿದೆ. ನೋಡಬಹುದು, ಕಂಪನಿಯ ಸ್ಟ್ಯಾಂಡ್ ಅಲೋನ್ ನಂಬರ್ಸ್ ಅನ್ನು ನಾನು ಓಪನ್ ಮಾಡಿದೀನಿ. ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ. ಕಂಪನಿ ಇನ್ಕಮ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ನೋಡಬಹುದು, ಹದಿನಾಲ್ಕು ಲಕ್ಷದ ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಒಂದಿತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ ಹದಿನೈದು ಲಕ್ಷದ ಹದಿನೈದು ಸಾವಿರದ ನೂರ ಒಂದು, ಈಗ ಹನ್ನೊಂದು ಲಕ್ಷದ ಮೂವತ್ನಾಲ್ಕು ಸಾವಿರದ ಇನ್ನೂರ ಅರವತ್ತೈದು. ಇನ್ಕಮ್ ವೈಸ್ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಇಯರ್ಲಿ, ಕ್ವಾರ್ಟರ್ಲಿ. ನಂತರ ಎಕ್ಸ್ಪೆಂಡಿಚರ್, ಕಂಪನಿಯ ಪಿಬಿಟಿ ಯಲ್ಲೇ ನೆಟ್ ಲಾಸ್ ಇದೆ. ನೋಡಬಹುದು, ಹಿಂದಿನ ವರ್ಷ ನಾಲ್ಕು ಲಕ್ಷದ ಎರಡ್ ಸಾವಿರದ ಏಳ್ನೂರ ಹತ್ತು ರಿಪೋರ್ಟ್ ಮಾಡಿತ್ತು ಪಾಸಿಟಿವ್ ಅಲ್ಲಿ. ಹಿಂದಿನ ಕ್ವಾರ್ಟರ್ಲಿ ಮೂರ್ ಲಕ್ಷದ ಐವತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತೊಂದು, ಈಗ ನಲವತ್ತೇಳು ಸಾವಿರದ ಇನ್ನೂರ ಐವತ್ತೊಂದು ಲಕ್ಷ ಮೈನಸ್. ಪಿಬಿಟಿ ಯಲ್ಲೇ ಲಾಸ್ ಇದೆ. ಅದು before provisions and contingencies. Provisions ನೋಡಬಹುದು, ಎರಡು ಲಕ್ಷದ ನಲವತ್ತೊಂದು ಸಾವಿರದ ಆರ್ನೂರ ಐವತ್ತೇಳು ಆಡ್ ಆಗಿದೆ ಪ್ರಾವಿಷನ್ಸ್. ಪ್ರಾವಿಷನ್ಸ್ ಕೂಡ ಜಾಸ್ತಿ ಆಗಿದೆ. ಹದಿನಾಲ್ಕು, ಹದಿನೈದು, ಹದಿನಾರನ್ನು ನೋಡೋಣ, ನೋಟ್ ಅಲ್ಲಿ ಏನ್ ಮೆನ್ಷನ್ ಮಾಡಿದೆ ಅಂತ. ನೋಡಬಹುದು, ಲಾಸ್ ಹೋಯ್ತು, ನೆಟ್ ಪ್ರಾಫಿಟ್ ಇಲ್ಲ, ನೆಟ್ ಲಾಸ್ ಹೋಯ್ತು ಕಂಪನಿ. ಈಗ ನೋಟ್ ನಂಬರ್ ಹದಿನಾಲ್ಕಕ್ಕೆ ಬಂದು ನೋಡಬಹುದು, Conducting a review of the bank's micro finance portfolio period December thirty first twenty twenty four, the I A D of the bank noted incorrect recording of cumulative interest income ಆರ್ನೂರ ಎಪ್ಪತ್ಮೂರು ಕೋಟಿ, ಹಾಗೆ ಫೀ ಇನ್ಕಮ್ ನೂರ ಎಪ್ಪತ್ತೆರಡು. ಇದೆಲ್ಲವನ್ನು ಕೂಡ ಅಡ್ಜಸ್ಟ್ ಮಾಡಿ interim provision of rupees three twenty two crore, interest income for this hundred and one crore. ಇಲ್ಲಿ ಏನು ಇನ್ಕರೆಕ್ಟ್ ರೆಕಾರ್ಡಿಂಗ್ ಅನ್ನ ಮಾಡಿ ಅದನ್ನ ಈಗ ಕಂಪನಿಯ ನೆಟ್ ಪ್ರಾಫಿಟ್ ಅಲ್ಲಿ ಪ್ರಾವಿಷನಿಂಗ್ ಮಾಡಿದೆ. ಹಾಗೆ ಇಲ್ಲೂ ಕೂಡ ನೋಡಿ, ಮಿಸ್ಕ್ಲಾಸಿಫಿಕೇಶನ್ ಸರ್ಟನ್ ಅಸೆಟ್ಸ್, ಅದನ್ನು ಕೂಡ ಪ್ರಾವಿಷನಿಂಗ್ ಮಾಡಿದೆ. ಓವರ್ ಆಲ್ ಕಂಪನಿಯ ನಂಬರ್ಸ್ ಪೂರ್ ಇದೆ. ಇವನ್ ರೆವಿನ್ಯೂ ವೈಸ್ ಕೂಡ ಕಂಪನಿಯನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿಲ್ಲ. ನಾವೀಗ ತಾನೇ ನೋಡಿದ್ವಲ್ಲ ಮೇಲ್ಗಡೆ. ಇನ್ನು ಎನ್ ಪಿ ಎ ಕೂಡ ನೋಡಬೇಕು. ಪರ್ಸೆಂಟೇಜ್ ಟರ್ಮ್ ಅಲ್ಲಿ ನೋಡೋದು ಎನ್ ಪಿ ಎ ಕೂಡ ರೈಸ್ ಆಗಿದೆ, one point nine two, two point two five, three point one three. Net N P A ಕೂಡ ರೈಸ್ ಆಗಿದೆ. ಇಲ್ಲಿ ಏನು ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ. Overall poor performance IndusInd Bank ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಇನ್ನೊಂದು ಸುದ್ದಿ ನೋಡಬಹುದು, rupees two thousand six hundred crore accounting missteps, IndusInd Bank suspects fraud involving senior employees. ಈ ಫ್ರಾಡ್ ಅಲ್ಲಿ ಸೀನಿಯರ್ ಎಂಪ್ಲಾಯೀಸ್ ಕೂಡ ಇನ್ವಾಲ್ವ್ ಆಗಿರ್ಬೋದು ಅಂತ ಸಸ್ಪೆಕ್ಟ್ ಮಾಡ್ತಾ ಇದೆ ಕಂಪನಿ. ಸದ್ಯದ ಮಟ್ಟಿಗೆ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿದೆ. ಬಹುಶಃ ನೆಕ್ಸ್ಟ್ ನಿಫ್ಟಿ ಫಿಫ್ಟಿಯ ರೀಬ್ಯಾಲೆನ್ಸಿಂಗ್ ಅಲ್ಲಿ ಕಂಪನಿ ಎಕ್ಸಿಟ್ ಕೂಡ ಆಗುವಂತ ಚಾನ್ಸಸ್ ಇರುತ್ತೆ ನಿಫ್ಟಿ ಫಿಫ್ಟಿ ಇಂದ ಕೂಡ. ಯಾಕಂದ್ರೆ ಇಷ್ಟೊಂದು ಸಮಸ್ಯೆಗಳಿರುವಂತದ್ದನ್ನ ನಿಫ್ಟಿ ಫಿಫ್ಟಿಯಲ್ಲಿ ಇಟ್ಕೊಳ್ಳೋದಿಲ್ಲ. ಬಹುಶಃ ಆಗಸ್ಟ್ ರೀಬ್ಯಾಲೆನ್ಸಿಂಗ್ ಅಲ್ಲಿ ಇದಕ್ಕೆ ಎಕ್ಸಿಟ್ ಕೂಡ ಕೊಡಬಹುದು. ನೋಡೋಣ, ಮುಂದುವರೆದ ನ್ಯೂಸ್ಗಳು ಬಂದಾಗ ಗೊತ್ತಾಗುತ್ತೆ ಪ್ರಾಪರ್ ಆಗಿ. ಕಂಪನಿಯ ನಂಬರ್ಸ್ ಅಂತೂ ಪೂರ್ ಇದೆ. ಇನ್ನು ಬೇರೆ ಕಂಪನಿಗಳ ರಿಸಲ್ಟ್ ಕಡೆ ಬಂದ್ರೆ ಕೋಲ್ಗೇಟ್ ಪಾಲ್ಮಲಿವ್ ಅಥವಾ ಕೋಲ್ ಪಾಲ್ ನ ರಿಸಲ್ಟ್ ಬಂದಿದೆ. ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಕಂಪನಿಯ ನಂಬರ್ಸ್ ಇಯರ್ಲಿ, ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಇಯರ್ಲಿ ಡೌನ್ ಇದೆ, ಕ್ವಾರ್ಟರ್ಲಿ ಸ್ವಲ್ಪ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಅಗೇನ್ ಇಯರ್ಲಿ ಡೌನ್ ಇದೆ, ಕ್ವಾರ್ಟರ್ಲಿ ಅಪ್ ಆಗಿದೆ. ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಲ್ಲ ಕೋಲ್ ಪಾಲ್ ಅಲ್ಲಿ. ನಂತರ ಅಸ್ಟ್ರಲ್ ಲಿಮಿಟೆಡ್ ನ ರಿಸಲ್ಟ್ ಇವತ್ತು ಬಂದಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಸ್ಲೈಟ್ಲಿ ಅಪ್ ಆಗಿದೆ. ಇಯರ್ಲಿ ತ್ರೀ ಪರ್ಸೆಂಟ್ ಜಂಪ್ ಆಗಿದೆ ಕಂಪನಿಯ ರೆವಿನ್ಯೂ ಅಲ್ಲಿ. ಬಟ್ ಕ್ವಾರ್ಟರ್ಲಿ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ನಂಬರ್ಸ್ ಅಲ್ಲಿ. ಸಾವಿರದ ಮುನ್ನೂರ ತೊಂಬತ್ತೇಳು ಕೋಟಿಯಿಂದ ಸಾವಿರದ ಆರ್ನೂರ ಎಂಬತ್ತೊಂದಕ್ಕೆ ಅಪ್ ಆಗಿದೆ. ಎಬಿಟ್ ಅಲ್ಲಿ performance yearly, quarterly decent improvement ಇದೆ. ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಇಯರ್ಲಿ ಸ್ವಲ್ಪ ಡೌನ್ ಆಗಿದೆ, ಟೂ ಪರ್ಸೆಂಟ್. ಬಟ್ ಕ್ವಾರ್ಟರ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಓವರ್ ಆಲ್ ಸ್ವಲ್ಪ ಕಮ್ ಬ್ಯಾಕ್ ಅನ್ನ ಮಾಡಿದೆ ಕಂಪನಿ. ಇನ್ನು ಕಮ್ ಬ್ಯಾಕ್ ಮಾಡಬೇಕಾಗಿದೆ. ಬಟ್ ಇದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಲಾಸ್ಟ್ ಕ್ವಾರ್ಟರ್ಗೆ ಕಂಪೇರ್ ಮಾಡಿದ್ರೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ನಂತರ ಜಿ ಎಂ ಎಂ ಫಾಡ್ಲರ್ ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ಸ್ಲೈಟ್ಲಿ ಅಪ್ ಆಗಿದೆ. ಇಯರ್ಲಿ ಕೂಡ ನೈನ್ ಪರ್ಸೆಂಟ್ ಅಪ್ ಆಗಿದೆ ಕಂಪನಿಯ ಸೇಲ್ಸ್. ಡಿಸೆಂಟ್ ಇಂಪ್ರೂವ್ಮೆಂಟ್ ಇದೆ ಸೇಲ್ಸ್ ಅಲ್ಲಿ. ಬಟ್ ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಂತೂ ನೆಟ್ ಲಾಸ್ ಅನೌನ್ಸ್ ಮಾಡಿದೆ ಈ ಸಲ. ಕಾರಣ ನೋಡಬಹುದು, ಎಕ್ಸೆಪ್ಷನಲ್ ಐಟಮ್ಸ್ ಆಡ್ ಆಗಿದೆ, ಸಾರಿ, ಆಡ್ ಆಗಿಲ್ಲ, ಮೈನಸ್ ಆಗಿದೆ ನಲವತ್ತೇಳು ಕೋಟಿ. ಹಾಗಾಗಿ ಕಂಪನಿಯ ನಂಬರ್ಸ್ ನೆಗೆಟಿವ್ ಆಗಿದೆ. ಇನ್ ಕೇಸ್ ಎಕ್ಸೆಪ್ಷನಲ್ ಐಟಮ್ಸ್ ಇಲ್ಲ ಅಂದಿದ್ರೆ ನೆಗೆಟಿವ್ ಆಗ್ತಿರ್ಲಿಲ್ಲ, ಪಾಸಿಟಿವ್ ಇರ್ತಾ ಇತ್ತು, ಬಟ್ ಡೌನ್ ಇರ್ತಾ ಇತ್ತು ನಂಬರ್ಸ್. ಇಲ್ಲೂ ಕೂಡ ಸ್ವಲ್ಪ ಸ್ಟ್ರಗ್ಲಿಂಗ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಈ ಸಲ. ನಂತರ ಒಂದು ಪೆನಿ ಸ್ಟಾಕ್ ಊರ್ಜಾ ಗ್ಲೋಬಲ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಯರ್ಲಿ ತುಂಬಾ ಚೆನ್ನಾಗಿ ಅಪ್ ಆಗಿದೆ, ತರ್ಟಿ ಟೂ ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ ಕಂಪನಿಯ ಸೇಲ್ಸ್. ಬಟ್ ಕ್ವಾರ್ಟರ್ಲಿ ಡೌನ್ ಇದೆ. ಎಬಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ ಆಗಿದೆ. ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಇಂಪ್ರೂವ್ಮೆಂಟ್ ಇದೆ. ಬಟ್ ಇಲ್ಲಿ ಯಾಕೆ ಸೆವೆಂಟಿ ಫೋರ್ ಪರ್ಸೆಂಟ್ ನೆಗೆಟಿವ್ ತೋರಿಸ್ತಾ ಇದೆ ಗೊತ್ತಿಲ್ಲ. ಯಾಕಂದ್ರೆ ನಲವತ್ತಾರು ಲಕ್ಷದಿಂದ ಎಂಬತ್ತೊಂದು ಲಕ್ಷಕ್ಕೆ ಹೋಗಿದೆ. ಬಟ್ ಡೀಟೇಲ್ ನಂಬರ್ ಅನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಯಾಕೆ ಅಂತ. ನಂತರ ವಾಟೆಕ್ ವಾಬಾಗ್, ವಾಟರ್ ಟ್ರೀಟ್ಮೆಂಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಪರ್ಫಾರ್ಮೆನ್ಸ್ ನೋಡಬಹುದು, ಸಾಲಿಡ್ ಆಗಿದೆ. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಕಂಪನಿ ನಂಬರ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಕ್ಯೂ ಫೋರ್ ಅಲ್ಲಿ ನೋಡಬಹುದು. ಇದು ಡ್ಯೂರಿಂಗ್ the market result ಬಂದಿದೆ. ಹಾಗಾಗಿ ರಿಯಾಕ್ಷನ್ ಈಗಾಗಲೇ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನಿಯರ್ಲಿ ಒನ್ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು. ನಂತರ ರಿಫೆಕ್ಸ್ ರಿನ್ಯೂವಬಲ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಡಿಸೆಂಟ್ ಇಂಪ್ರೂವ್ಮೆಂಟ್, ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್. ನೆಟ್ ಪ್ರಾಫಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಬಟ್ ಕಂಪನಿ ಐದು ಕೋಟಿ ಲಾಸ್ ಅಲ್ಲೇ ಇದೆ ಈಗಲೂ ಕೂಡ. ಬಟ್ ಲಾಸ್ ಕಡಿಮೆ ಆಗಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ we are L logistics ನ ನಂಬರ್ಸ್ ಕೂಡ ಬಂದಿದೆ. ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ಡೌನ್ ಇದೆ. ಇಯರ್ಲಿ ಫೈವ್ ಪರ್ಸೆಂಟ್ ಅಪ್ ಆಗಿದೆ ಸೇಲ್ಸ್ ಅಲ್ಲಿ. ಎಬಿಟ್ ಅಲ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ we are L ಅಲ್ಲಿ. ನಂತರ ಇಂಟರ್ಗ್ಲೋಬ್ ಏವಿಯೇಷನ್ ಅಥವಾ ಇಂಡಿಗೋ ಪರ್ಫಾರ್ಮೆನ್ಸ್ ನೋಡೋದು. ಕ್ವಾರ್ಟರ್ಲಿ ಫ್ಲಾಟ್ ಇದೆ, ಇಯರ್ಲಿ ಅಪ್ ಆಗಿದೆ ಟ್ವೆಂಟಿ ಫೋರ್ ಪರ್ಸೆಂಟ್. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಓವರ್ ಆಲ್ ಇಂಡಿಗೋ ಏವಿಯೇಷನ್ ಅಥವಾ ಇಂಟರ್ಗ್ಲೋಬ್ ಏವಿಯೇಷನ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಕ್ಯೂ ಫೋರ್ ಅಲ್ಲಿ. ನಂತರ ಪ್ರಿನ್ಸ್ ಪೈಪ್ಸ್ ನ ನಂಬರ್ಸ್ ಕೂಡ ಬಂದಿದೆ. ಕ್ವಾರ್ಟರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ company numbers, but yearly three percent down ಇದೆ. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ತುಂಬಾ ಚೆನ್ನಾಗಿದೆ, ಇಯರ್ಲಿ ಡೌನ್ ಇದೆ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ಇಯರ್ಲಿ ಸ್ವಲ್ಪ ಡೌನ್ ಇದೆ ನೋಡಬಹುದು. ಸ್ವಲ್ಪ more than fifty six percent down ಆಗಿದೆ ಕಂಪನಿಯ ನೆಟ್ ಪ್ರಾಫಿಟ್. ಬಟ್ ಕ್ವಾರ್ಟರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ನಂಬರ್ಸ್. ನಂತರ ಮೋತಿಸನ್ಸ್ ಜ್ಯುವೆಲರಿ, ಇತ್ತೀಚೆಗೆ ಮಾರ್ಕೆಟ್ಗೆ ಬಂದಂತ ಕಂಪನಿ. ಫ್ಲಾಟಿಶ್ ಇದೆ yearly performance, but quarterly down ಇದೆ. ಲಾಸ್ಟ್ ಕ್ವಾರ್ಟರ್ ಗೆ ಕಂಪೇರ್ ಮಾಡಕ್ ಆಗೋದಿಲ್ಲ, because jewellery segment ಅಲ್ಲಿ ಕೆಲಸ ಮಾಡುವಂತ company. Usually jewellery companies December result ಚೆನ್ನಾಗಿರುತ್ತೆ because of festivals. ಹಾಗಾಗಿ ಲಾಸ್ಟ್ ಕ್ವಾರ್ಟರ್ ಗೆ ಕಂಪೇರ್ ಮಾಡಕ್ ಆಗೋದಿಲ್ಲ. ಬಟ್ ಇಯರ್ಲಿ ಕಂಪೇರ್ ಮಾಡಿದ್ರೆ ಫ್ಲಾಟಿಶ್ ನಂಬರ್ಸ್ ಇದೆ. ಎಬಿಟ್ ಅಲ್ಲೂ ಕೂಡ ಫ್ಲಾಟಿಶ್ ಇದೆ, ಕ್ವಾರ್ಟರ್ಲಿ ಡೌನ್ ಇದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಸ್ಲೈಟ್ಲಿ ಅಪ್ ಆಗಿ ಪರ್ಫಾರ್ಮೆನ್ಸ್ ನೋಡಬಹುದು. ನಂತರ ಯುನೋ ಮಿಂಡಾದ ರಿಸಲ್ಟ್ ಕೂಡ ಬಂದಿದೆ ನೋಡಬಹುದು. ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಇಯರ್ಲಿ ಕ್ವಾರ್ಟರ್ಲಿ ಅಪ್ ಆಗಿದೆ. ಹಾಗೆ ಎಬಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಇಯರ್ಲಿ ಸ್ವಲ್ಪ ಡೌನ್ ಇದೆ. ಅದು ಹಿಂದಿನ ವರ್ಷ ಇಪ್ಪತ್ತಾರು ಕೋಟಿ ಎಕ್ಸೆಪ್ಷನಲ್ ಐಟಮ್ಸ್ ಆಡ್ ಆಗಿತ್ತು. ಇನ್ ಕೇಸ್ ಆ ಇಪ್ಪತ್ತಾರು ಕೋಟಿಯನ್ನ ತೆಗೆದ್ರೆ company numbers yearly, quarterly improve ಆಗುತ್ತೆ. ಎಕ್ಸೆಪ್ಷನಲ್ ಐಟಮ್ಸ್ ನ ಕಾರಣಕ್ಕೆ ಈ ಸಲ ಸ್ವಲ್ಪ ಡೌನ್ ಕಾಣ್ತಾ ಇದೆ.
ನಂತರ ಟ್ರೈಡೆಂಟ್ ನ ನಂಬರ್ಸ್ ಕೂಡ ಇವತ್ತು ರಿಲೀಸ್ ಆಗಿದೆ. ನೋಡಬಹುದು, ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಈ ಸಲ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಅಪ್ ಆಗಿದೆ ಕಂಪನಿಯ ಸೇಲ್ಸ್. ಹಾಗೆ ಎಬಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಂಪ್ರೂವ್ ಆಗಿದೆ. ಓವರ್ ಆಲ್ ಟ್ರೈಡೆಂಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಕ್ವಾರ್ಟರ್ ಫೋರ್ ಅಲ್ಲಿ ನೋಡಬಹುದು. N T P C green number ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಒಂದ್ಸಲ ಬೇಕಿದ್ರೆ ನೋಡಬಹುದು ಹೈಲೈಟ್ಸ್ ಅನ್ನ. ಇನ್ನು ಕೆಲವು ಕಂಪನಿಗಳ ರಿಸಲ್ಟ್ ಅನ್ನ ಕೇಳ್ತಾ ಇದ್ದೀರಿ, ಬಟ್ ಇಲ್ಲಿವರೆಗೂ ಕೆಲವು ಕಂಪನಿಗಳದ್ದು ಬಂದಿಲ್ಲ. ಕೆಲವು ಕಂಪನಿಗಳದ್ದು ಸ್ಕ್ರೀನರ್ ಅಲ್ಲಿ ಇನ್ನೂ ಅಪ್ಡೇಟ್ ಆಗಿಲ್ಲ. ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ, ಲೇಟ್ ಆಗಿ ಅಪ್ಡೇಟ್ ಆಗುವಂತವು ಹಾಗೆ ಲೇಟ್ ಆಗಿ ಬರುವಂತವನ್ನ. ಇನ್ ಕೇಸ್ ನೀವು ಕೇಳಿದ ಕಂಪನಿಯ ನಂಬರ್ಸ್ ಈ ವಿಡಿಯೋದಲ್ಲಿ ಕವರ್ ಆಗಿಲ್ಲ ಅಂತಂದ್ರೆ ನಾಳೆ ಬೆಳಗಿನ ವಿಡಿಯೋ ನೋಡಿ, ಅದರಲ್ಲಿ ನಾನು ಕವರ್ ಮಾಡಿ ತಿಳಿಸ್ಕೊಡ್ತೀನಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.